ನಮಸ್ಕಾರ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಕಳಸ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಇವಾಗ. ಸೊ ಮೊದಲಿಗೆ ಈ ಥರ ಹಿತ್ತಾಳೆದು, ತಾಮ್ರದ್ದು, ಇಲ್ಲಾಂದರೆ ಬೆಳ್ಳಿದು ಈ ಥರದ್ದೆಲ್ಲ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಕಳಸನ ರೆಡಿ ಮಾಡ್ಕೊಳ್ತಾರೆ. ಸೊ ನಾನು ನಮ್ಮನೇಲಿ ಯಾವ ಥರ ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸೊ ಇವಾಗ ನಾನಿಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಹುಣಸೆಹಣ್ಣು ಮತ್ತು ಇದನ್ನೆಲ್ಲ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ಮಡಿಯಿಂದ ನೀರನ್ನ ಎತ್ಕೊಂಡಿದ್ದೀನಿ. ಸೊ ಇದಕ್ಕೆ ಮೊದಲಿಗೆ ಅರಿಶಿಣ, ಆಮೇಲೆ ಕುಂಕುಮ, ಮೇಯ್ನಾಗಿ ಅರಿಶಿಣ ಕುಂಕುಮವನ್ನು ಇಟ್ಟು ಸಂಕಲ್ಪ ಮಾಡಿ ಜಗನ್ಮಾತೆಗೆ ಬೇಡ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಬೇಡ್ಕೊಂಡಾದಮೇಲೆ ಮೊದಲು ನಾವು ಸಿಹಿಯಿಂದ ಆರಂಭ ಮಾಡಬೇಕು. ಸೊ ಹಾಗಾಗಿ ಸಿಹಿ ಅಂದರೆ ಇಲ್ಲಿ ನಾನು ಒಂದು ಉತ್ತುತ್ತೆನೆ ತೊಗೊಂಡಿದ್ದೀನಿ, ಒಣ ಖರ್ಜೂರ ಅಂತಾರೆ. ಸೊ ಇದನ್ನು ತೊಗೊಂಡಿದ್ದೀನಿ. ಮೊದಲು ಇದನ್ನು ನೀರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇವಾಗ ಸಿಹಿನ ಹಾಕಿದ್ದಾದಮೇಲೆ ಸಂಕಲ್ಪ ಮಾಡ್ಕೊಳ್ಬೇಕು, ಯಾವುದೇ ರೀತಿಯ ಕಷ್ಟಗಳೆಲ್ಲ ಬರದೇ ಇರೋ ಥರ ಒಳ್ಳೇದು ಮಾಡಮ್ಮ ತಾಯಿ, ಸದಾಕಾಲ ನಮ್ಮನೇಲಿ ನೆಲೆಸಿರು ಅಂತ ಬೇಡ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಇವಾಗ ಮೊದಲಿಗೆ ಪೂರ್ಣ ಫಲ ಅಂತಾರೆ, ಅಡಿಕೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಅಡಿಕೆನ ತೊಗೊಂಡಿದ್ದೀನಿ, ಲಾಭ ಅಂತ. ಸೊ ಲಾಭಕರ ಆಗಿರುವಂಥದ್ದು ಅಡಿಕೆ. ಮೂರಾದರೂ ಹಾಕ್ಕೊಳ್ಬೋದು, ಐದಾದರೂ ಹಾಕ್ಕೊಳ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಅಡಿಕೆನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಈಗ ಎರಡು ಕರ್ಪೂರ ಮೇಯ್ನಾಗಿ. ಸೊ ಇದು ಕರ್ಪೂರನ ಹಾಕ್ಕೊಳ್ಬೇಕು ಲಕ್ಷ್ಮಿಗೆ. ಇದು ತುಂಬ ಸುವಾಸನೆ ಬರುತ್ತಲ್ವ, ಸೊ ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇದು ಎರಡು ಕರ್ಪೂರನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನಾನಿಲ್ಲಿ ಐದು ರೂಪಾಯಿದು ಒಂದು ಕಾಯಿನು ಮತ್ತು ಒಂದು ರೂಪಾಯಿಂದು ಒಂದು ಕಾಯಿನು, ಎರಡು ಕಾಯಿನ ತೊಗೊಂಡಿದ್ದೀನಿ. ಇದು ಆರು, ಅಷ್ಟ ಅಂದರೆ ಆರು, ಆರು ಅಂದರೆ ಲಕ್ಷ್ಮಿ. ಸೊ ಹಾಗಾಗಿ ಅಷ್ಟಲಕ್ಷ್ಮಿ ಅಂತಲೂ ಕರೀತಾರೆ. ಹಾಗಾಗಿ ನಾನಿಲ್ಲಿ ಆರು ರೂಪಾಯಿ ಕಾಯಿನ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದರೊಳಗಡೆ ನಾನು ತಾರ ಕಳಸನ ರೆಡಿ ಮಾಡ್ಕೊಳ್ತಾ ಇದ್ದೀನಲ್ವ, ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನಾವು ಹಾಕ್ಬೇಕಾಗಿರೋ ಅಂಥದ್ದು ಇದು ನೋಡಿ, ಕವಡೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗತ್ತೆ. ಇದು ಮೇಲ್ಗಡೆ ಈ ಥರ ಯೆಲ್ಲೋ ಕಲರ್ ಇರಬೇಕು. ಇದು ಲಕ್ಷ್ಮಿ ಕವಡೆ ಅಂತೆ, ಕಾಣಿಸ್ತಾ ಇದೆಯಾ ನೋಡಿ. ಈ ಥರ ವೈಟ್ ಇರೋದು ತೊಗೊಳ್ಬಾರ್ದು, ಈ ಥರ ಯೆಲ್ಲೋ ಕಲರ್ ಇರಬೇಕು, ನೋಡಿ ತಗೊಳ್ಳಿ. ಇದು ಆರು ಹಾಕ್ಕೊಳ್ಬೇಕು. ನಾನಿಲ್ಲಿ ಆರನ್ನ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಕಳಸ ವಿಸರ್ಜನೆ ಮಾಡಿದ್ದಾದಮೇಲೆ ನೆಕ್ಸ್ಟು ನಾವು ತೆಗೆದು ತೊಳೆದು ಒಂದು ಯಾವುದಾದ್ರೂ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ನೆಕ್ಸ್ಟ್ ಇಯರ್ ಇದನ್ನೇ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ನಾನು ಇದನ್ನು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಯಾವಾಗ್ಲೂ ಅಷ್ಟೇ ಬಿಳಿ ಇರೋದು ತೊಗೊಳ್ಬೇಡಿ, ಈ ಥರ ಯೆಲ್ಲೋ ಕಲರ್ ಇರಬೇಕು. ಯೆಲ್ಲೋ ಕಲರ್ ಇದ್ದರೆ ಇದು ಲಕ್ಷ್ಮಿಯ ಸ್ವರೂಪ ಅಂತೆ. ಸೊ ಹಾಗಾಗಿ ನಾನು ಆರು ಕವಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಗೋಮತಿ ಚಕ್ರ ಅಂತ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ನೋಡಿ, ಈ ಥರ ಇರುತ್ತೆ, ಗೋಮತಿ ಚಕ್ರ ಅಂತಲೇ ಕರೀತಾರೆ. ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಐದು ಗೋಮತಿ ಚಕ್ರನ ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದೇನೆ, ಇದನ್ನು ನಾನು ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಆಮೇಲೆ ಒಂದು ಬಾಕ್ಸಲ್ಲಿ ಎಲ್ಲದನ್ನು ಬಾಕ್ಸಲ್ಲಿ ಯಾವ್ಯಾವುದೆಲ್ಲ ಲಾಂಗ್ ಟೈಮ್ ಇರುತ್ತೆ ಅದನ್ನೆಲ್ಲ ಎತ್ತಿಟ್ಕೊಳ್ತೀನಿ, ಮತ್ತು ಅದನ್ನೇ ಮುಂದಿನ ವರ್ಷ ಯೂಸ್ ಮಾಡ್ತೀನಿ. ಸೊ ಇದು ಐದನ್ನು ತೊಗೊಂಡಿದ್ದೀನಿ.
ಇದು ಬಂದು ತಾವರೆ ಬೀಜ. ಸೊ ಇದು ನಾನು ಮೂರು ತಾವರೆ ಬೀಜನ ತೊಗೊಂಡಿದ್ದೀನಿ. ತಾವರೆಯ ಮೇಲೆ ಕುಳಿತಿರುವಂಥ ಮಹಾಲಕ್ಷ್ಮಿ ಅಲ್ವಾ, ಹಾಗಾಗಿ ತುಂಬ ಇಷ್ಟ ಇಷ್ಟ ಅಂತೆ ತಾವರೆ ಬೀಜ. ಸೊ ಹಾಗಾಗಿ ಲಕ್ಷ್ಮಿಯ ಸ್ವರೂಪ ಅಂತಲೂ ಕರೀತಾರೆ. ಅಷ್ಟೈಶ್ವರ್ಯಗಳು ನಮಗೆ ಸಿಗಬೇಕು, ಸದಾಕಾಲ ಲಕ್ಷ್ಮಿ ನಮ್ಮನೇಲೇ ಇರಬೇಕು ಅಂದರೆ ಈ ಥರದ್ದೆಲ್ಲ ಹಾಕಿ ನಾವು ಲಕ್ಷ್ಮಿನ ಮನಸಾರೆ ನಾವು ಆಹ್ವಾನ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ನಾನು ಮೂರು ತಾವರೆ ಬೀಜನ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ವೆರಿ ಇಂಪಾರ್ಟೆಂಟು ಕರಿಮಣಿ ಮತ್ತು ಎರಡು ಕರಿಮಣಿ ಮತ್ತು ಎರಡು ಹವಳನ ತಗೊಂಡಿದ್ದೀನಿ. ಇದು ತುಂಬ ಇಂಪಾರ್ಟೆಂಟು. ಯಾರೆಲ್ಲ ಮುತ್ತೈದೆಯರು ಪೂಜೆ ಮಾಡ್ತಾರೆ ಅವರಿಗೆ ನಮ್ಮ ಮುತ್ತೈದೆ ಭಾಗ್ಯ ನೂರು ವರ್ಷ ಚೆನ್ನಾಗಿರಲಿ ಅಂತ ಬೇಡಿಕೊಂಡು ಹಾಕೊಳ್ಳೋ ಅಂಥದ್ದು. ಸೊ ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡಿ ಬೇಡ್ಕೊಳ್ಳೋ ಅಂಥದ್ದು ಕರಿಮಣಿ. ಇದು ಲಕ್ಷ್ಮಿಯ ಸ್ವರೂಪ ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಕರಿಮಣಿ ಮತ್ತು ಈ ಹವಳನ ಮಿಸ್ ಮಾಡದೆ ಹಾಕೊಳ್ಳಿ. ಯಾರೆಲ್ಲ ಮುತ್ತೈದೆಯರು ಪೂಜೆ ಮಾಡ್ತಾರೆ ಅವರಿಗೆ ಮುತ್ತೈದೆ ಭಾಗ್ಯ, ಮಾಂಗಲ್ಯ ಭಾಗ್ಯ ತುಂಬ ವರ್ಷಗಳ ಕಾಲ ಯಾವುದೇ ರೀತಿಯ ತೊಂದರೆ ಬರ್ದೇ ಇದೇ ಥರ ಸುಖವಾಗಿಟ್ಟಿರೋ ತಾಯಿ ಅಂತ ಬೇಡಿಕೊಂಡು ನಾವು ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನೆರಡೂ ನಾನು ಇದನ್ನು ಅಷ್ಟೇ, ಇದು ತುಂಬ ವರ್ಷಗಳಿಂದ ಇದನ್ನು ಪೂಜೆ ಮಾಡ್ತೀನಿ. ಇದನ್ನು ಹಾಕಿದ್ದಾದಮೇಲೆ ವಾಪಸ್ ಎತ್ತಿಟ್ಕೊಳ್ತೀನಿ. ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ನೆಕ್ಸ್ಟು ಜವೇದ್ ಪೌಡರ್ ಅಂತ. ಇದು ಸಾಮಾನ್ಯವಾಗಿ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗತ್ತೆ. ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇರುತ್ತೆ ಇದ್ರದ್ದು. ಇದು ನಾನು ತುಂಬ ಸತಿ ತೋರಿಸ್ತಾ ಇರ್ತೀನಿ. ನಾನು ಯಾವಾಗೆಲ್ಲ ದೇವ್ರ ಪೂಜೆ ಮಾಡ್ತೀನಿ ಅವಾಗೆಲ್ಲ ನೋಡಿ ಈ ಥರ ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ಮಹಾಲಕ್ಷ್ಮಿಯ ಸ್ವರೂಪ ಅಂತಲೂ ಕರೀತಾರೆ. ತುಂಬ ಅರೋಮ ಇರುತ್ತೆ, ತುಂಬ ಒಳ್ಳೆಯದು. ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳೋದಕ್ಕೆ ಈ ಜವೇದು ಪೌಡರು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಥರದ್ದೆಲ್ಲ ಹಾಕಿ ನಾವು ಆಹ್ವಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಇದೂ ಅಷ್ಟೇ ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ಸೊ ಈ ಪೌಡರ್ನ ತಂದಿಟ್ಕೊಂಡು ದೇವ್ರ ಮನೇಲಿ ನಾವು ಯಾವಾಗ್ಲೂ ಪೂಜೆ ಮಾಡುವಾಗ ದೇವರಿಗೆ ದೀಪ ಹಚ್ತೀವಲ್ವ, ಆವಾಗ ಒಂದು ಚಿಟಿಕೆಯಷ್ಟಾದ್ರೂ ಹಾಕಿ ಜವೇದು ಪೌಡರ್ನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಮಹಾಲಕ್ಷ್ಮಿ ಸದಾಕಾಲ ಮನೇಲಿ ನೆಲೆಸಿರ್ಬೇಕು ಅಂದರೆ ಈ ಥರದ್ದೆಲ್ಲ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇನ್ನೊಂದು ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂಥ ಅರಿಶಿಣ ಕೊಂಬು. ಈ ಥರ ಕೊಂಬನ್ನ ಈ ಥರ ನೋಡಿ, ತುದಿ ಈ ಥರ ಒಡೆದಿರೋದನ್ನ ನೋಡಿ ತಗೊಳ್ಳಿ. ಮೂರು, ಐದು ಇಲ್ಲಾಂದರೆ ಒಂಬತ್ತು ಆ ಥರದ್ದು ಸ್ವಲ್ಪ ಚೆನ್ನಾಗಿರೋದನ್ನ ನೋಡಿ ತೊಗೊಂಡು ಹಾಕೊಳ್ಳಿ. ಅರಿಶಿಣ ಕೊಂಬನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ತುಂಬ ಇಂಪಾರ್ಟೆಂಟು ಮರಿದೇ ಹಾಕೊಳ್ಳಿ ಅಂತಂದರೆ ಇದು ಲವಂಗ. ಲವಂಗ ಲವಂಗ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ ನೋಡಿ. ಈ ಥರ ಮೊಗ್ಗಿರೋದೇ ನೋಡಿ ತಗೊಳ್ಳಿ. ಈ ಥರದ್ದು ಕಾಣಿಸ್ತಾ ಇದೆಯಾ? ಈ ಥರ ಇದು ತೆಗ್ದಿರಬಾರ್ದು. ನಾನಿಲ್ಲಿ ನಾಲ್ಕು ಲವಂಗವನ್ನು ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಏಲಕ್ಕಿ. ಈ ಲವಂಗ ಮತ್ತು ಏಲಕ್ಕಿಗೆ ಲಕ್ಷ್ಮಿಯ ಆಕರ್ಷಣಾ ಶಕ್ತಿ ಇದೆ ಅಂತ ತುಂಬ ಸತಿ ನಾನು ಪೂಜೆ ಮಾಡುವಾಗ, ತುಂಬ ವೀಡಿಯೋಸ್ ಮಾಡಿದಾಗ ದೇವ್ರದ್ದು ಬಗ್ಗೆ ವಿಡಿಯೋ ಮಾಡಿದಾಗ ತುಂಬ ಸತಿ ಹೇಳ್ತಾನೆ ಇರ್ತೀನಿ. ಇದಕ್ಕೆ ಅಷ್ಟೊಂದು ತುಂಬಾ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಇದನ್ನು ಮರೀದಲ್ಲೇ ದಯವಿಟ್ಟು ಎಲ್ಲರೂ ಹಾಕೊಳ್ಳಿ. ಎಲ್ಲರ ಮನೇಲೂ ಲಕ್ಷ್ಮಿ ಸದಾಕಾಲ ನೆನೆಸಿರಬೇಕು, ಐ ಅಷ್ಟೈಶ್ವರ್ಯ ತುಂಬಿರಬೇಕು ಅಂದರೆ ಈ ಥರದ ಪೂಜೆಗಳನ್ನ ಮಾಡುವಾಗ ನಾವು ಲವಂಗ ಮತ್ತು ಏಲಕ್ಕಿನ ಯೂಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ತಪ್ಪದೆ ಮರೀದೇನೆ ಹಾಕ್ಕೊಳ್ಳಿ. ಸೊ ಇದನ್ನು ನಾನು ಈ ಬೆಂಕಿ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಹಾಕಿದ್ದಾದಮೇಲೆ ಸಂಕಲ್ಪ ಮಾಡಿ ಅಮ್ಮನವರಿಗೆ ಕೇಳಿಕೊಂಡು ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದಕ್ಕೆ ತೆಂಗಿನಕಾಯಿ, ಆಮೇಲೆ ಕೆಲವರು ವೀಳ್ಯದೆಲೆ ಇಡ್ತಾರೆ, ಇನ್ನು ಕೆಲವರು ಮಾವಿನ ಎಲೆ ಇಡ್ತಾರೆ. ನಿಮಗೆ ಯಾವುದು ಶ್ರೇಷ್ಠ ಅನಿಸುತ್ತೆ ಅದನ್ನು ಇಡಿ. ನಿಮ್ಮ ಮನೆ ಪದ್ಧತಿ ಯಾವುದೆಲ್ಲ ಇರುತ್ತೆ ಅದನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ಅದ್ರ ಮೇಲೆ ಮುಖವಾಡ ಇಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಕಳಸ ಮಾತ್ರ ಇದೇ ಥರ ರೆಡಿ ಮಾಡ್ಕೊಳ್ಳಿ. ಸೊ ಹಾಗಾಗಿ ಇದಕ್ಕೆ ಇನ್ನು ಜೇನುತುಪ್ಪ ಮತ್ತು ಕಲ್ಸಕ್ಕರೆನೂ ಕೆಲವರು ಯೂಸ್ ಮಾಡ್ತಾರೆ, ಅದು ಕೂಡ ತುಂಬ ಒಳ್ಳೆಯದು ಹಾಕ್ಕೊಂಡ್ರೆ. ಸೊ ನಮ್ಮನೇಲಿ ನಾನು ಯಾವ ಥರ ಮಾಡ್ತೀನಿ ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದನ್ನು ಇದಿಷ್ಟು ವಸ್ತುಗಳನ್ನ ನಾನು ದೇವ್ರ ಮನೇಲಿ ಅಲ್ಲ ಇದರಲ್ಲಿ ಕಳಸದಲ್ಲಿ ಇಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಸೊ ಹಾಗಾಗಿ ನಿಮಗೂ ಕೂಡ ಇದು ಅನುಕೂಲ ಆಗುತ್ತೆ. ಯಾರೆಲ್ಲ ಹೊಸದಾಗಿ, ತುಂಬ ಜನಕ್ಕೆ ಮಾಡೋರಿಗೆ ಗೊತ್ತಿರುತ್ತೆ, ಆದರೆ ಹೊಸದಾಗಿ ಯಾರೆಲ್ಲ ವರಮಹಾಲಕ್ಷ್ಮಿ ವ್ರತವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಯಾರೆಲ್ಲ ಹೊಸದಾಗಿ ಕಳಸವನ್ನು ಕೂರಿಸೋದಕ್ಕೆ ಈ ವರ್ಷ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅಂಥವರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ಮಹಾಲಕ್ಷ್ಮಿ ತಾಯಿ ಒಳ್ಳೇದು ಮಾಡಲಿ, ಸದಾಕಾಲ ನಿಮ್ಮ ಮನೆಗಳಲ್ಲಿ ನೆಲೆಸಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.